ಐದು ವರ್ಷ siddaramaiah ಸಿಎಂ. siddu ಶಿಷ್ಯ ಕೊಟ್ಟ ಸ್ಫೋಟಕ ಸುಳಿವೇನು? siddaramaiah ಪರ pooje ಪುನಸ್ಕಾರ. ಐದು ವರ್ಷ ಐದು ವರ್ಷ siddaramaiah ಸಿಎಂ. ಸದ್ಯಕ್ಕೆ siddaramaiah muda ಪ್ರಕರಣದಿಂದ ಪಾರಾಗೋದು ಬಹುತೇಕ ಖಚಿತ ಅಂತೇಳಿ ಸಿಎಂ siddaramaiah ಪರ ಬೆಂಬಲಿಗರು ಹೇಳುತ್ತಿದ್ದಾರೆ. ಈ ನಡುವೆ siddaramaiah ಐದು ವರ್ಷ ಸಿಎಂ ಆಗಿ ಮುಂದುವರಿಯೋದು ಬಹುತೇಕ ಖಚಿತ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಹಾಗಾದ್ರೆ siddaramaiah ಶಿಷ್ಯ ಕೊಟ್ಟ ಆ ಸುಳಿವೇನು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇವತ್ತು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ವಿಚಾರದ ಬಗ್ಗೆ ಸಿಎಂ siddaramaiah ಸಲ್ಲಿಸಿದ್ದ ರಿಟ್ ಅರ್ಜಿಯ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆಯಲಿದೆ. ಇವತ್ತು ತೀರ್ಪು ಪ್ರಕಟವಾಗುವ ಸಾಧ್ಯತೆ ಇದೆ. ಹೀಗಾಗಿ ಸಿಎಂ siddaramaiah ಯಾವುದೇ ಸಂಕಷ್ಟ ಎದುರಾಗದಿರಲಿ, siddaramaiah ಐದು ವರ್ಷ ಸಿಎಂ ಆಗಿ ಮುಂದುವರಿಯಬೇಕು ಅಂತೇಳಿ siddaramaiah ಪರ ಬೆಂಬಲಿಗರು ದೇವರ ಮೊರೆ ಹೋಗಿದ್ದಾರೆ. ನಿನ್ನೆಯಿಂದಲೇ siddu ಅಭಿಮಾನಿಗಳು ದೇವರ ಮೊರೆ ಹೋಗಿದ್ದಾರೆ. ನಿನ್ನೆ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡದ ಐತಿಹಾಸಿಕ ದೇವಸ್ಥಾನ ಮಾಲತೇಶ ದೇವರ ದರ್ಶನವನ್ನ ಸಿಎಂ siddaramaiah ಪಡೆದುಕೊಂಡಿದ್ದಾರೆ. ಆದರೆ siddaramaiah ದೇವರ ದರ್ಶನ ಪಡೆಯೋದಕ್ಕೂ ಮುಂಚೆಯೇ ಅವರ ಅಭಿಮಾನಿಗಳು ಮತ್ತು ಕುರುಬ ಸಮಾಜದ ಮುಖಂಡರು ರುದ್ರಾಭಿಷೇಕ, ಸಂಕಷ್ಟಹರಣ pooje ಸಲ್ಲಿಸಿ siddaramaiah ಯಾವುದೇ ತೊಂದರೆ ಆಗದಿರಲಿ, ಐದು ವರ್ಷ ಆಡಳಿತ ಪೂರೈಸಲಿ ಅಂತೇಳಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. siddaramaiah ಅವರು ಸಹ ಮಾಲತೇಶ ದೇವರ ದರ್ಶನ ಪಡೆದು ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿಯನ್ನ ಅನಾವರಣ ಮಾಡಿದ್ರು. ಆನಂತರ ಕನಕಭವನ ಉದ್ಘಾಟನೆ ಮಾಡಿ ಸಭೆಯಲ್ಲಿ ಭಾಗವಹಿಸಿ bjp ಮತ್ತು ಜೆಡಿಎಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ನಾನು ಅಸೂಯೆ ಮಾಡುವವರಿಂದ, ದ್ವೇಷದ ರಾಜಕಾರಣ ಮಾಡುವವರಿಂದ ಅಧಿಕಾರಕ್ಕೆ ಬರಲಿಲ್ಲ. ಜನರ ಆಶೀರ್ವಾದದಿಂದ ಹಿಂದುಳಿದ ಸಮಾಜದ ನಾಯಕನಾಗಿ ಸಿಎಂ ಆಗಿರೋದು. ಜನರ ಆಶೀರ್ವಾದ ಇರೋವರೆಗೂ ನನಗೆ ಯಾರು ಏನು ಮಾಡಲಾಗುವುದಿಲ್ಲ. bjp ಜೆಡಿಎಸ್ನವರಿಗೆ ನನ್ನ ಮೇಲೆ ಹೊಟ್ಟೆ ಕಿಚ್ಚು. ಈ ಹೊಟ್ಟೆ ಕಿಚ್ಚಿನಿಂದ ಅವರೇ ನಾಶವಾಗಿ ಹೋಗುತ್ತಾರೆಯೇ ಹೊರತು ನನ್ನನ್ನು ಅಲುಗಾಡಿಸಲು ಸಾಧ್ಯವಿಲ್ಲ ಅಂತೇಳಿದ್ದಾರೆ. ಇದೇ ಸಭೆಯಲ್ಲಿ ಕುರುಬ ಸಮುದಾಯದ ತಿಂತಿಣಿ ಮಠದ ಶಾಖಾ ಮಠದ ಸಿದ್ದರಾಮೇಶ್ವರ ಸ್ವಾಮೀಜಿ ಕಿಡಿಕಾರಿದ್ದಾರೆ. ಮಲ್ಲಯ್ಯ ಆಶೀರ್ವಾದ ಇರಲಿ ಅಂತೇಳಿ ಈಗ ಕರೆದುಕೊಂಡು ಬಂದಿದ್ದಾರೆ. ಜಾತಿವಾದಿಗಳು ಸಮಸ್ಯೆ ಮಾಡಿ ಸಮಸ್ಯೆಯನ್ನ ಸೃಷ್ಟಿ ಮಾಡಿ ಇಕ್ಕಟ್ಟಿಗೆ ಸಿಲುಕಿಸುತ್ತಿದ್ದಾರೆ. ಜಾತಿ ಕಾರಣಕ್ಕೆ ದ್ವೇಷ ಮಾಡಬಹುದು, ಆದ್ರೆ siddaramaiah ಜಾತ್ಯತೀತ ನಾಯಕ, ಅವರಿಗೆ ತೊಂದರೆ ಆಗದಿರಲಿ ಅಂತೇಳಿ ಮಾಲತೇಶನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಅಂತೇಳಿದ್ದಾರೆ. ಇದೆಲ್ಲದರ ಮಧ್ಯೆ siddu ಶಿಷ್ಯ ಮತ್ತು ಸಚಿವ ಸತೀಶ್ ಜಾರಕಿಹೊಳಿ siddu ಪರ ಬ್ಯಾಟಿಂಗ್ ಮಾಡಿದ್ದಾರೆ. ರಾಜ್ಯಕ್ಕೆ ಗಟ್ಟಿಯಾದ ನೇತೃತ್ವ ಇದೆ, ಆದ್ರೆ ನಾಯಕತ್ವವನ್ನು ಕುಗ್ಗಿಸಬೇಕು ಅಂತೇಳಿ bjp ಜೆಡಿಎಸ್ನವರು ಒಂದಾಗಿ ಹೊರಟಿದ್ದಾರೆ. ಸರ್ಕಾರಕ್ಕೂ ತೊಂದರೆ ಮಾಡಬೇಕೆಂದು ಹೀಗೆಲ್ಲ ಮಾಡುತ್ತಿದ್ದಾರೆ ಅಂತೇಳಿ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, siddaramaiah ಅವರೇ ಸಿಎಂ ಸ್ಥಾನದಲ್ಲಿ ಮುಂದುವರಿಯುತ್ತಾರೆ, ಐದು ವರ್ಷ ಅನ್ನೋದು ಗೊತ್ತಿಲ್ಲ, ಈಗಂತೂ ಮುಂದುವರಿಯುತ್ತಾರೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. muda ಪ್ರಕರಣದಲ್ಲಿ ರಾಜ್ಯಪಾಲರ ವ್ಯಾಪ್ತಿಗೆ ಬರೋದಿಲ್ಲ, ಆದರೂ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಇದೀಗ ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆಯುತ್ತಿದೆ. ಮುಂದೆ ಏನಾಗುತ್ತೋ ಕಾದು ನೋಡಬೇಕಾಗಿದೆ. ತೀರ್ಪು ಬಂದ ನಂತರ ಮುಂದೆ ಏನು ಮಾಡಬೇಕು ನೋಡೋಣ. ಸದ್ಯಕ್ಕೆ ಶನಿವಾರ ರಾಜಭವನ ಚಲೋ ಮಾಡುತ್ತೇವೆ ಅಂತೇಳಿದ್ದಾರೆ. ಹಾಗಾದ್ರೆ ಕಳಂಕರಹಿತ ಕ್ಲೀನ್ ಹ್ಯಾಂಡೆಡ್ ಸಿಎಂ ಅಂತ ಖ್ಯಾತಿ ಪಡೆದಿರೋ siddaramaiah ಪರ ಇವತ್ತು ಹೈಕೋರ್ಟ್ನಲ್ಲಿ ತೀರ್ಪು ಬರುತ್ತಾ? ಒಂದೊಮ್ಮೆ siddu ಪರ ತೀರ್ಪು ಬಂದ್ರೆ siddaramaiah ಪ್ರಶ್ನಾತೀತ ನಾಯಕರಾಗಿ ಮತ್ತಷ್ಟು ಸ್ಟ್ರಾಂಗ್ ಲೀಡರ್ ಆಗ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.